ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು. ದೀಪವು ನಿನ್ನದೇ, ಗಾಳಿಯು ನಿನ್ನದೇ, ಆರದಿರಲಿ ಬೆಳಕು.
ಆದರೂ ಹಣತೆ ಹಚ್ಚುತ್ತೇನೆ ನಾನು, ಕತ್ತಲೆಯನ್ನು ದಾಟುತ್ತೇನೆಂಬ ಭ್ರಮೆಯಿಂದಲ್ಲ. ಇರುವಷ್ಟು ಹೊತ್ತು ನಿನ್ನ ಮುಖ ನಾನು, ನನ್ನ ಮುಖ ನೀನು ನೋಡಬಹುದೆಂಬ ಒಂದೇ ಒಂದು ಆಸೆಯಿಂದ. ಹಣತೆ ಆರಿದ ಮೇಲೆ ನೀನು ಯಾರೋ, ಮತ್ತೆ ನಾನು ಯಾರೋ. ಕವಿ ಜಿ ಎಸ್ ಎಸ್ ಅವರ ಈ ಸಾಲುಗಳು ನೆನಪಾದಾಗಲೆಲ್ಲ ಮತ್ತೆ ಮತ್ತೆ ನಿನ್ನೊಳಗೆ ಮಿಡಿಯುವ ತುಡಿತ ನನಗೆ. ಹಾಗಾಗಿಯೇ ನಿಮಗೆ ನಿಮ್ಮೊಳಗಿನ ಜಗತ್ತನ್ನು ತೋರಿಸುವ ಕುತೂಹಲ ನನ್ನೊಳಗೆ. ಕಪ್ಪು ಬಿಳುಪಿನ ಈ ಬದುಕಿಗೆ ಒಂದಿಷ್ಟು ಬಣ್ಣವನ್ನು ಹಚ್ಚೋಣ, ನಾಳೆಗಳಿಗೊಂದು ಮಧುರ ನೆನಪುಗಳ ತೋರಣವನ್ನು ಕಟ್ಟೋಣ. ಇದಮಿತ್ತಮ್ಮಂತ ಏನಾದರೂ ಇದ್ರೆ ಅದನ್ನ ಅಲ್ಲಲ್ಲೇ ಒಡೆದು ಮತ್ತೆ ಹೊಸದನ್ನು ಕಟ್ಟೋಣ. ಬದುಕಿನ ಬಣ್ಣವೇ ಬದಲಾದರೆ ಅದು ಪ್ರೇಮವೇ ಎಂದು ಹಾಡೊಂದರ ಸಾಲು ಕೇಳಿದ ನೆನಪು. ಅದಕ್ಕೆ ಪೂರಕವಾಗಿ ಬದುಕಿಗೊಂದಿಷ್ಟು ಬಣ್ಣವನ್ನು ಬಳಿದರೆ ತಾನೆ ನಾಳೆಗಳ ಬಾಳ ಬುತ್ತಿಯೊಳಗುಳಿಯುವುದು ಸಿಹಿ ಹೂರಣ. ನಗುವೇ ನಮ್ಮ ನಗಿಸಲಿ ಎಂದು ಕಾದು ಕಾಲವಾಗುವ ಮುನ್ನ ನಗುವ ನಗಿಸುವ ನಗುವೇ ನಾವಾದಾಗ ನಗುವೆ ಮಗುವಾಗಿ ನಾಳೆಗಳನ್ನುಳಿಸುವ ಬೆಳೆಯಾಗದಿರುವುದೇ. ನಾಳೆಗಳು ಬಹಳಿಲ್ಲ, ಇದ್ದರೂ ಕಂಡವರಿಲ್ಲ, ಭ್ರಮೆಯ ಕೂಸಿಗೆ ಕುಲಾಯಿ ಒಲೆಯಲೊಲ್ಲೆ. ಬದಲಾಗಿ ಬರಿದಾದ ಬದುಕಾದರೂ ಸರಿಯೇ ಕುಣಿದು ಬಿಡೋಣ ತಾಳ ತಂತಿಗಳ ಹಂಗ ಹರಿದು. ಅವರಿವರು ನೋಡಿ ನಕ್ಕರೆನ್ನುವ ಅಂಜಿಕೆಗೆ ಬಂಜೆಯಾಗಿ ಕುಣಿಯೋಣ. ಕಾರಣ ನಾಳೆಗಳಿಗಾಗಿ ಈ ದಿನವನ್ನು ಉಳಿಸಿ ಉಣಿಸಬೇಕಿದೆ. ಕಾರಣ ನಾವು ನಮಗಾಗಿ. ಧನ್ಯವಾದಗಳು.